ಹೆಣ್ಣಿಗೆ ಎಟ್ಟು ಹೆಚ್ಚೈತಿ, ಗಂಡಿಗೆ ಹೆಚ್ಚು ಹೆಚ್ಚ ಕಡಿಮೆ ಐತತ್ತ, ಅಂತರ ಎಷ್ಟೈತತ್ತ ಕೇಳ್ಯಾರ ಅವ್ರು.
ಹೌದು, ಲಗ್ನ ಆಗುವಂತ ಎಟ್ಟಿರ್ತೈತಿ.
ಅಂತರ ಎಷ್ಟೈತತ್ತ ಕೇಳ್ಯಾರ ಅವ್ರು ತಮ್ಮ. ಅದಕ್ಕಾಗಿ ಈಕೇನತ್ತ ಬಂದಾಳು?
ಹೌದು.
ನಾ ಹೆಣ್ಣ ವಯಸ್ಸದಾಗ ಕಡಿಮೆ ಐತಿ, ಪಗಾರದಾಗ ಕಡಿಮೆ ಐತಿ.
ಹಾ.
ಪ್ರಥಮದಾಗ ಕುರಾಣದಾಗ ಹೇಳಬೇಕಾದ್ರೆ ಪ್ರಥಮದಲ್ಲಿ ಪರಮಾತ್ಮ ಹುಟ್ಟಿಸ್ಬೇಕಾದ್ರೆ ಗಂಡ ಮೊದಲು ಹುಟ್ಟಿಸ್ಯಾನು, ಹೆಣ್ಣು ಹಿಂದಾಗಡೆ ಹುಟ್ಟಿಸ್ಯಾನು ಅಂತ ಹೇಳಿ ಹೋಗಿನ್ಯ.
ಹೌದು.
ಹೇಳತ್ಲೆ ಈಕೇನಂತ ಹೇಳ್ತಾಳ ತಮ್ಮ, 8 ಪಾಲ ಈಕಿದೈತತ್ತ.
ಹೌದು.
ಎಟ್ಟೈತತ್ತ?
8 ಪಾಲ.
8 ಪಾಲು ಈಕಿದೈತತ್ತ, ನಾವು 8 ಪಾಲಿ ನಾವು ಅತ್ತ, ನೀ ಹೆಂಗೆ ಹೆಚ್ಚಾಕಿವ್ ಕಣದ ಲಕ್ಷ್ಮಣ ಅಂತ ಹೇಳ್ತಾಳ ನನಗೆ.
ಹೌದು.
ಯಾಕಂದ್ರೆ ಈಕಿದ 8 ಪಾಲಿ ಹೆಚ್ಚೈತೆ ಅಂತ ಹೇಳ್ತಾಳೆ.
ಹೌದು.
8 ಪಾಲು ಈಕಿದ ಹೆಚ್ಚಿರ್ಬೇಕಾದ್ರೆ ಮಾಸ್ತರ್ ಭಾಳ ಹೆಚ್ಚಾತ್ಲ. 8 ಪಾಲಾದ್ರೆ ಈಕಿದ ನಮ್ಮ ಒಂಟ ಪಾಲದವ್ರ.
ಹೆಚ್ಚಾತ. ಹೌದು.
ಒಂಟ ಪಾಲದವ ನೀ ಹೆಂಗೆ ಹೆಚ್ಚು ಮಾಡ್ತಿ, ಹೆಚ್ಚು ಮಾಡಿ ತೋರಿಸ್ಕೊಂಡು ಹೋಗು ನೋಡುನು ಅಂತ ಹೇಳ್ಯಾಳ ತಮ್ಮ.
ಒಂಟು ಪಾಲದಾಗ ಏನಾಗೈತಿ?
ಒಂಟ ಪಾಲದಾಗ ತಮ್ಮ ಹೆಚ್ಚು ಮಾಡಿ ತೋರಿಸ್ಕೊಂಡು ಹೋಗತ್ ಹೇಳ್ಯಾಳ ನನಗ.
ಹೌದು.
ಈಕಿ 8 ಪಾಲಿದಕ್ಕೆತ್ತ, ನಾ ಒಂಟ ಪಾಲಿನವತ್ತ.
ಹಾ.
ಒಂಟ ಪಾಲ ನಿನಗೆ ಹೇಳಬೇಕಾದ್ರ ಏನಾಗೈತೆ ಅಂದ್ರ ತಮ್ಮ, ಒಂಟ ಪಾಲಿನಾಗ ಡೆಬ್ಬಿ ಎಟ್ಟು ಬಂದೈತಿ ಈಕಿದ ಮಶಿಬನಾಳದಕ್ಕಿದ
ಏನಾಗೈತಿ? ಕಿರುಗುಡಿ ಹೋಗೈತಿ ಡಬ್ಬಿ.
ತಮ್ಮ. ಒಂದು ಪೂಟ ಮುಂದೆ ಬಂದೈತಿ ಒಂದ ಪೈಟಿನಾಗ ತಮ್ಮ.
ಹೌದು.
ಎಟ್ಟು ಬಂದೈತಿ ಮಸಬಿನಾಳ ಡೆಬ್ಬಿ?
ಒಂದು ಫೂಟ್.
ಒಂದ ಪಟ್ಟಿನಾಗ ಒಂದು ಪೂಟ ಬಂದೈತಿ.
ಒಂದು ಪಟ್ಟಿ ಇಟ್ಟಿದಂದ್ರ
ಅಕಸ್ಮಾತ್ ಪರಮಾತ್ಮ ಎಲ್ಲಾರ ಮರತ್ ಇನ್ನೊಂದು ಪೂಟ್ ಇಟ್ಟಿದಂದ್ರ ಏನಾಕೈತ ಗೊತ್ತೈತನ ಮಾಸ್ತರ್?
ಡಬ್ಬಿ ಚಿಪ್ಪಾಡಿ ಹಾಕಿತ್ತು.
ಮಸಬಿನಾಳ ಡೇಬಿ ಹೊಡೆದ ಚಿಪ್ಪಾಡಿಯಾಗಿ ಹೋಗ್ಯತ ಮಾಸ್ತರ್, ನೋಡಾಕ್ ಕೋಣ ಶಕ್ತಿರಕ್ಕಿಲ್ಲ.
ಹೌದು.
ಹೌದಲ್ವ?
ಹಾ.
ಯಾಕಂದ್ರ ಅಂತದ ನಮ್ಮ ಕಡೆ ಐತಿ ಯಾವಾರ.
ಹಾ.
8 ಪಟ್ಟ ನಿನಗೆ ಯಾಕೆ ಇಟ್ಟಾನಂದ್ರ ಗಂಡಿನ ತೇಕ ಬಂದು ನೀ ತಾಳಲೆ ಅಂತ ಹೇಳಿ ನಿನಗೆ 8 ಪಟ್ಟು ಇಟ್ಟಾನವು.
ಹೌದು.
ಮತ್ತೆ ಈಕೆ ಬಂದಾಳು, ನಾ ಹೆಚ್ಚಿನಕ್ಕಿದ್ದಾನೆ ದೊಡ್ಡಕ್ಕಿದಾನೆ.
ಹಾ.
8 ಪಾಠ ಅಂದ್ರ ನಂದು ದೊಡ್ಡದೈತಿ, ನಿಂದು ಸಣ್ಣದೈತಿ ಅಂತ ಬಂದಾಳು. ಹರೇ ಹಾ ನನಗ ತಿಳಿದತಿ ಶಾಸ್ತ್ರಧಾರೆ ಸುಳ ಎಮ್ಮೆ ಮನಕೆ ನಂಗ ಕೊಣದಿ. ಏ ಬೀಸು ಹೆಂಗ ಸರಂಗ ತಾಸಿಗೊಂದ ನೋಡಿ ದಾಟಿ ಅಲ್ಲಿಂದ ತರತಿ. ಬೀಸು ಹೆಂಗ ಸರಂಗ ತಾಸಿಗೊಂದ ನೋಡಿ ದಾಟಿ ಅಲ್ಲಿಂದ ತರತಿ. ಶಿವಾಚಾರದಾಗ ನನ್ನ ತಂದೆಯ ಗರ್ಭಚಕ್ರ ಮ್ಯಾಲ ಅವನ ನಿಧಿಯ.
ಗರ್ಭ
ಏ ಸುಖದಿಂದ ನಾ ಇಳದ ಬಂದೇನು ಬ್ರಹ್ಮಲಾಡಿ ಹಾದಿಯ. ಏ ಸುಖದಿಂದ ನಾ ಇಳದ ಬಂದೇನು ಬ್ರಹ್ಮಲಾಡಿ ಹಾದಿಯ. ನಿರಾಕಾರದಾಗ ನನ್ನ ತಂದೆಯ ಆಕಾರದಾಗ ತಾಯಿ ಆಗಿ ಬಂದಿ. ಏ ತಂದೆ ಬಂದ ನಿನ್ನ ಸಂಧಿ ತುಂಬಿದ ಮ್ಯಾಲ ಬಸರಾಗಿ ಬಂದಿ. ಮತ್ತೊಮ್ಮೆ ಕೇಳ ಬಸರಾಗಿ ಬಂದಿ. ಏ ತಂದೆ ಬಂದ ನಿನ್ನ ಸಂಧಿ ತುಂಬಿದ ಮ್ಯಾಲ ಬಸರಾಗಿ ಬಂದಿ.
ಹಿಂದಗಡಿ ಬಸರ ಹಾಗೆ ಬಂದಿ.
ಎಂಟ ಪಾಲ ಎಲ್ಲ ನಾನು ಅಂದೆಯ ಶಂಪಶಿರ ಅಂತ ನೀನು ಹಾಡಿದೀಯ. ಏ ಎಂಟು ಪಾಲ ಎಲ್ಲ ಶಂಪ ಕಟ್ಟ್ಯಾನ ಅವನ ಭುಂಗಿ ನಾರದಿ ವಿದ್ಯಾಸಿರಿ ಭುಂಗಿ ನಾರದಿ. ಯಾಕಂದ್ರ ಇಲ್ಲಿ ಬತ್ತು ನೋಡಿ ಇನ್ನು ಮಶೀಬ್ನಾಳದ ಕರೆ ಯಾವಾರ ಏನಂತ ಹೇಳ್ತಾಳ ಮಾಸ್ತರ?
ಹಂಗಪ್ಪ.
ಎಂಟ ಪಾಲ. ಯಾಕಂದ್ರ ಗ್ರಾಮಸ್ಥರು ಒಂದು ಸಭಾದಾಗ ಬಂದು ಏನಂತ ಕೇಳಿರು, ಒಂದು ಪ್ರಶ್ನೆ ಇಟ್ಟಿರು.
ಹೌದ.
ಏನಂತ ಇಟ್ಟಾರು? ಹೆಣ್ಣು ಎಲ್ಲಿ ಹೆಚ್ಚೈತಿ ಕಮ್ಮಿ ಆಯ್ತು ಅನ್ನಿ ಹೆಚ್ಚೈತು ಅಂತ ಕೇಳಿರ ಅವ್ರು. ತಮ್ಮ ಗಂಡಿಗೆ ಹೆಣ್ಣಿಗೆ ಎಷ್ಟು ವ್ಯತ್ಯಾಸ ಐತಿ ಅಂತ ಕೇಳಿರ ಅವ್ರು.
ಹೌದು.
ಕೇಳಂತ್ಲೆ ಈಗೇನಂತ ಹೇಳ್ತಾಳ ತಮ್ಮ?
ಏನ್ ಹೇಳ್ತಾರ?
ಸತ್ಯಕ್ಕ ಕರ್ಯಕ್ಕ ಎಷ್ಟು ವ್ಯತ್ಯಾಸ ಐತಿ, ಸತ್ತಿಗೆ ಸುಳ್ಳಿಗೆ ಎಷ್ಟು ವ್ಯತ್ಯಾಸ ಐತಿ ಅಟ್ಟ ಐತಿ ಅಂತ ಹೇಳ್ತಾಳೆ. ಇದ್ಯಾವ್ದು ಇದು ಪುರಾಣ? ಈಕಿದೊಂದು ಯಾವಾರ ಬೇರೆ ಕಾಣ್ತೈತಿ ಮಾಸ್ತರ್ ಇದು ಪುರಾಣ.
ಯಾವಪ್ಪ?
ಯಾಕಂದ್ರ ಅವ್ರು ಏನು ಕೇಳ್ಯಾರು, ಹೆಣ್ಣಿಗೆ ಎಟ್ಟು ಹೆಚ್ಚೈತಿ ಗಂಡಿಗೆ ಹೆಚ್ಚು ಹೆಚ್ಚು ಕಡಿಮೆ ಐತತ್ತ, ಅಂತರ ಎಷ್ಟೈತತ್ತ ಕೇಳ್ಯಾರ ಅವ್ರು.
ಹೌದು, ಲಗ್ನಾಗ ಹೋದಾಗ ಎಟ್ಟಿರ್ತೈತಿ.
ಅಂತರ ಎಷ್ಟೈತಿ ಅಂತ ಕೇಳ್ಯಾರ ಅವ್ರು ತಮ್ಮ. ಅದಕ್ಕಾಗಿ ಈಕೇನಂತ ಬಂದಾಳು, ನಾ ಹೆಣ್ಣ ವಯಸ್ಸದಾಗ ಕಡಿಮೆ ಐತಿ, ಪಗಾರದಾಗ ಕಡಿಮೆ ಐತಿ.
ಹೌದು. ಹಾ.
ಪ್ರಥಮದಾಗ ಕುರಾಣದಾಗ ಹೇಳಬೇಕಾದ್ರೆ ಪ್ರಥಮದಲ್ಲಿ ಪರಮಾತ್ಮ ಹುಟ್ಟಿಸ್ಬೇಕಾದ್ರೆ ಗಂಡ ಮೊದಲು ಹುಟ್ಟಿಸ್ಯಾನು, ಹೆಣ್ಣು ಹಿಂದಾಗಡೆ ಹುಟ್ಟಿಸ್ಯಾನು ಅಂತ ಹೇಳಿ ಹೋಗಿನ್ಯ.
ಹೌದು.
ಹೇಳತ್ಲೆ ಈಕೇನಂತ ಹೇಳ್ತಾಳ ತಮ್ಮ, 8 ಪಾಲ ಈಕಿದೋಯ್ತತ.
ಹೌದು.
ಎಟ್ಟೈತತ?
8 ಪಾಲ.
8 ಪಾಲು ಈಕಿದೋಯ್ತತ, ನಾವು 8 ಪಾಲಿ ನಾವು ಅತ್ತ ನೀ ಹೆಂಗೆ ಹೆಚ್ಚಾಕಿವ್ ಕಣದ ಲಕ್ಷ್ಮಣ ಅಂತ ಹೇಳ್ತಾಳ ನನಗೆ.
ಹೌದು.
ಯಾಕಂದ್ರೆ ಈಕಿದ 8 ಪಾಲಿ ಹೆಚ್ಚೈತಿ ಅಂತ ಹೇಳ್ತಾಳೆ.
ಹೌದು.
8 ಪಾಲು ಈಕಿದ ಹೆಚ್ಚಿರ್ಬೇಕಾದ್ರೆ ಮಾಸ್ತರ್ ಭಾಳ ಹೆಚ್ಚಾತ್ಲ. 8 ಪಾಲಾದ್ರೆ ಈಕಿದ ನಮ್ಮ ಒಂಟ ಪಾಲದವ್ರ.
ಹೆಚ್ಚಾತ. ಹೌದು.
ಒಂಟ ಪಾಲದವ ನೀ ಹೆಂಗೆ ಹೆಚ್ಚು ಮಾಡ್ತಿ, ಹೆಚ್ಚು ಮಾಡಿ ತೋರಿಸ್ಕೊಂಡು ಹೋಗು ನೋಡುನು ಅಂತ ಹೇಳ್ಯಾಳ ತಮ್ಮ.
8 ಪಾಲದಾಗ ಏನಾಗೈತಿ?
ಒಂಟ ಪಾಲದಾಗ ತಮ್ಮ ಹೆಚ್ಚು ಮಾಡಿ ತೋರಿಸ್ಕೊಂಡು ಹೋಗತ್ ಹೇಳ್ಯಾಳ ನನಗ.
ಹೌದು.
ಈಕಿ 8 ಪಾಲಿದಕ್ಕೆ ನಾ ಒಂಟ ಪಾಲಿನವತ್ತ.
ಹಾ.
ಒಂಟ ಪಾಲ ನಿನಗೆ ಹೇಳಬೇಕಾದ್ರ ಏನಾಗೈತೆ ಅಂದ್ರ ತಮ್ಮ, ಒಂಟ ಪಾಲಿನಾಗ ಡೆಬ್ಬಿ ಎಟ್ಟು ಬಂದೈತಿ ಈಕಿದ ಮಶಿಬನಾಳದಕ್ಕಿದ
ಏನಾಗೈತಿ? ಕಿರುಗುಡಿ ಹೋಗೈತಿ ಡಬ್ಬಿ.
ತಮ್ಮ. ಒಂದು ಪೂಟ ಮುಂದೆ ಬಂದೈತಿ, ಒಂದ ಪೈಟಿನ ಹಾಗ ತಮ್ಮ.
ಹೌದ.
ಎಟ್ಟು ಬಂದೈತಿ ಮಶಿಬನಾಳ ಡೆಬ್ಬಿ?
1 ಫೂಟ್.
ಒಂದ ಪಟ್ಟಿನಾಗ ಒಂದ ಪೂಟ ಬಂದೈತಿ.
ಒಂದು ಪಟ್ಟು ಇಟ್ಟಿದಂದ್ರ
ಅಕಸ್ಮಾತ್ ಪರಮಾತ್ಮ ಎಲ್ಲಾರ ಮರತ್ ಇನ್ನೊಂದು ಪೂಟ್ ಇಟ್ಟಿದಂದ್ರ ಏನಾಕೈತ ಗೊತ್ತೈತನ ಮಾಸ್ತರ್?
ಡಬ್ಬಿ ಚಿಪ್ಪಾಡಿ ಹಾಕಿತ್ತು.
ಮಶಿಬನಾಳ ಡೇಬಿ ಹೊಡೆದ ಚಿಪ್ಪಾಡಿಯಾಗಿ ಹೋಗ್ಯತ ಮಾಸ್ತರ್, ನೋಡಾಕ್ ಕೋಣತ ಶಕ್ತಿರಕ್ಕಿಲ್ಲ.
ಹೌದ.
ಹೌದಲ್ವ?
ಹಾ.
ಯಾಕಂದ್ರ ಅಂತದ ನಮ್ಮ ಕಡೆ ಐತಿ ಯಾವಾರ.
ಹಾ.
8 ಪಟ್ಟ ನಿನಗೆ ಯಾಕೆ ಇಟ್ಟಾನಂದ್ರ ಗಂಡಿನ ತೇಕ ಬಂದು ನೀ ತಾಳಲೆ ಅಂತ ಹೇಳಿ ನಿನಗೆ 8 ಪಟ್ಟು ಇಟ್ಟಾನವು.
ಹೌದು.
ಮತ್ತೆ ಈಕೆ ಬಂದಾಳು, ನಾ ಹೆಚ್ಚಿನಕ್ಕೆದಾನೆ ದೊಡ್ಡಕ್ಕೆದಾನೆ.
ಹಾ.
8 ಪಾಠ ಅಂದ್ರ ನಂದು ದೊಡ್ಡದೈತಿ ನಿಂದು ಸಣ್ಣದೈತಿ ಅಂತ ಬಂದಾಳು.
ಹೌದು.
ನೋಡು, ಹಂಗೇನ್ ಆಗಂಗಿಲ್ಲ, ಒಂದ ಪಟ್ಟಿನಾಗ ಸಾಕು ಬೇಕಾಗಿ ಹೋಗೈತಿ ನಿನಗ ತಂಗಿ.
ಹಾ.
ಹೌದಲ್ವ? ಅದರ ಸಂಬಂಧ ನಿನಗೆ ಏನು ಹೇಳಬೇಕಾಗೈತಿ ಈಗ?
ಏನ್ ಹೇಳುದಪ್ಪ?
ಯಾಕಂದ್ರ ಈಗ ಬಸ್ಸಿನಾಗ ಫ್ರೀ ಮಾಡ್ಯಾರತ್ತ ಮಾಸ್ತರ್ ಈಕಿಗೆ.
ಯಾರು ಮಾಡ್ಯಾರ?
ನಾ ವಯಸ್ಸದಾಗ ಪಗಾರದಾಗ ಹೆಚ್ಚೈತಿ ಅಂತ ಹೇಳಂತ್ಲಿ ಈಕೆ ಬಸ್ ತಗೊಂಡು ಬಂದಾಳ, ಆಧಾರ್ ಕಾರ್ಡ್ ತಗೊಂಡ.
ಹಾ. ಹೌದ.
ಆಧಾರ್ ಕಾರ್ಡ್ ತಗೊಂಡು ತೋರಿಸಿನಂದ್ರ ನಂದು ಫ್ರೀ ಆಗೈತಿ, ನಿಂದು 1 ರೂಪಾಯಿ ಫ್ರೀ ಆಗ್ಬೇಕಲ್ಲ ಅಂತ ಕೇಳ್ತಾಳ ತಮ್ಮ.
ಹಾ.
ಏನ್ ನಿನಗೆ ಹೇಳಬೇಕಾದ್ರ ಹುಚ್ಚು ಹುಡುಗಿ, ನಿನಗೆ ಎಂದ ಬುದ್ಧಿ ಬರ್ತೈತಿ?
ಏನಾಗೈತಿ?
ಜಗದಾಗ ಹಾಡಕ್ಕೆದಿ ಮೆರದಕ್ಕೆದಿ ಅಂತ ಹೇಳ್ತಿ ಬಾಯಿಲಿ ಅಟ್ಟ.
ಹಾ, ಫ್ರೀ ಮಾಡಿದವ್ರು ಯಾರ?
ಅದೇನು ಹೇಳ್ತಾರಲ್ಲ, ಬಾಯಿಲೆ ಲಡಾಯಿ ಅತ್ತ, ಬಾಯಿಲೆ ಬಾಯಿಲೆ ಬಡಾಯಿ ಮತ್ತೊಂದು ಕಡೆ ಲಡಾಯಿ ಅಂತ ಹೇಳ್ತಾರ. ಹಂಗ ಮಾಡಕ್ ಹೋಗ್ಬೇಡ, ನೆಟ್ಟಗ ಹಾದಿ ಹಿಡಿದು ಹೋಗ್ಲಿ.
ಹಾ.
ಏನಂತ ಹೇಳ್ತಾಳ ಮಾಸ್ತರ?
ಏನ್ ಹೇಳ್ತಾರ?
ಫ್ರೀ ಮಾಡ್ಯಾರತ್ತ ಈಕಿಗೆ ಬಸ್ ಫ್ರೀ ಮಾಡ್ಯಾರತ್ತ, ನಿನಗ 1 ರೂಪಾಯಿರ ಫ್ರೀ ಆಗಬೇಕಲ್ಲ ಅಂತ ನಾನು ಕೇಳ್ತಾಳ ತಮ್ಮ.
ಹೌದ.
ಆದ್ರೆ ಫ್ರೀ ಮಾಡಿದ ಏನು ನಿಮ್ಮ ಅಪ್ಪ ಅಪ್ಪ ಅದಾನೋ ಏನೋ ಅವ್ವ ಅದಾನೋ ಅಲ್ಲಿ?
ಫ್ರೀ ಮಾಡಿದವ್ರು ಯಾರು?
ನಿನಗ ಬಸ್ ಫ್ರೀ ಮಾಡ್ಬೇಕಾದ್ರ ಸಿದ್ದರಾಮಯ್ಯ ಮಾಡ್ಯಾನ.
ಹೌದ.
ಅಲ್ಲಿ ನಿಮ್ಮಕ್ಕೆ ಯಾವಕ್ಕೆ ನಿಮ್ಮವ್ವ ಅದಾಳ ಅಲ್ಲಿ?
ಹೆಣ್ಮಗಳು ಮಾಡ್ಯಾಳನ?
ಹೆಣ್ಮಗಳು ಮಾಡ್ಯಾಳ್ರಿ ಈಕಿಗೆ.
ಇಲ್ಲ.
ಅಲ್ಲಿ ಹೆಣ್ಮಗಳದೇನು ಫ್ರೀ ಇಲ್ಲ, ಅಲ್ಲಿ ಏನೂ ಇಲ್ಲ ಅಲ್ಲಿ.
ಹಾ.
ಯಾಕೆ ಮಾಡ್ಯಾರ ಅಂದ್ರೆ ಅಲ್ಲಿ ಹೆಣ್ಮಗಳದೇನು ಕಾರಣ ಇಲ್ಲ.
ಹಾ.
ನಮ್ಮ ಸಿದ್ದರಾಮಯ್ಯ ಮಾಡ್ಬೇಕಾದ್ರೆ ಈಕಿಗೆ ಫ್ರೀ ಮಾಡ್ಯಾನು. ಈಕೆ ಫ್ರೀ ಅನ್ನಂತ್ಲೆ ಏನು ಮಾಡ್ತಾಳು?
ಏನ್ ಮಾಡ್ಯಾಳ?
ತಮ್ಮ ಫ್ರೀ ಅನ್ನಂತ್ಲೆ ಎಲ್ಲಿ ಪಂಡ್ರಾಪುರಕ್ಕೂ ಹೋಗೋತಾಳ, ಕಾಶಿಗೂ ಹೋಗೋತಾಳ, ಮತ್ ನಮ್ಮ ತಿರುಪತಿ ತಿಮ್ಮಪ್ಪಗೆ ಹೋಗ್ತಾಳ.
ಎಲ್ಲಿ ಸಿಕ್ಕಲ್ಲಿ ತಿರ್ಗಾಡ್ತಾಳ.
ತಮ್ಮ ತಲಿ ಬೋಳ್ಸ್ಕೊಂಬರಾಕಿ ಈಕೆ ಫ್ರೀನ ಆಯ್ತಲ್ಲ.
ಹೌದ.
ಅದರ ಸಂಬಂಧ ಫ್ರೀ ಮಾಡಿದವ ನಮ್ಮ ಗಂಡ ಮಗ ಅದಾನ, ನಿಮ್ಮ ಹೆಣ್ಮಗಳದೇನು ಕಾರಣ ಇಲ್ಲ ಇಲ್ಲಿ.
ಇಲ್ಲ.
ಹೌದಲ್ಲ ತಮ್ಮ?
ಹಾ.
ಮತ್ತೇನಂತ ಹೇಳ್ತಾಳು?
ಏನ್ ಹೇಳ್ತಾರ?
ಎಲ್ಲಾ ತ್ರಾಗ ಈಕೆದು ಹೆಚ್ಚಾಯ್ತಂತ ತಮ್ಮ.
ಹಾ.
ಹೌದಲ್ಲೋ? ಎಲ್ಲಾ ತ್ರಾಗ ಹೆಚ್ಚಾಯ್ತತ್ತ, ಒಂಟ ಪಾಲೆ ನಾವು ನೀ ಹೆಚ್ಚ ಹಂಗ ಹಾಕಿ ಅಂತ ಕೇಳ್ತಾಳ ತಮ್ಮ.
ಹಾ.
ಎಂಟ ಪಾಲ ಎಲ್ಲ ನಾನು ಅಂದೆ, ಶಂಪಶಿರ ಅಂತ ನೀನು ಹಾಡಿದಿ. ಏ ಎಂಟು ಪಾಲ ಎಲ್ಲ ಶಂಪ ಕಟ್ಟಣವನು ಭುಂಗಿ ಹರದಿ. ಎಂಟು ಪಾಲ ಎಲ್ಲ ಶಂಪ ಕಟ್ಟಣವನು ಭುಂಗಿ ಹರದಿ. ತೀರ್ದಾಳ ಊರ ತಿಗರದಿ ಕಡಿತೈತನದ
ಏನ್ ಮಾಡ್ರ?
ಕುಂಡಿ ಮ್ಯಾಲ ಒದ್ದ ಹೇಳ್ಯಾರ ಬುದ್ಧಿ. ಏ ಮಗ್ಯಾನ ವಸ್ತಾದ ನಿನಗ ಕೇಳತಾನ ಸರಳ ಹಿಡಿಯಾದಿ, ಮತ್ತೊಮ್ಮೆ ಕೇಳ ಸರಳ ಹಿಡಿಯಾದಿ. ಏ ಮಗ್ಯಾನ ವಸ್ತಾದ ನಿನಗ ಕೇಳತಾನ ಸರಳ ಹಿಡಿಯಾದಿ. ಗಂಡನ ಸುಖ ಗರ್ತ್ಯಾರಿಗೆ ನಿವಳ, ಸುಳ್ಯಾರಿಗೆ ಏನ ತಿಳಿಯಲಿಲ್ಲ. ವಾಯುಪುತ್ರ ಬಲ ಭೀಮ ಮಾರುತಿಗೆ ಬಂಗಾರ ಬೇಕಾಗಿಲ್ಲ. ವಾಯುಪುತ್ರ ಬಲ ಭೀಮ ಮಾರುತಿಗೆ ಬಂಗಾರ ಬೇಕಾಗಿಲ್ಲ.
ಕತ್ತಿಗೆ ನಿಂದೆ ಆಡುವುದಲ್ಲ, ಯಾವ ನಿನಗ ಕಲಿಸಿ ಬಿಟ್ಟಾನಲ್ಲ. ಏ ಕತ್ತಿಗೆ ಬಾಸಿಂಗ ಕಟ್ಟಿ ಲಗ್ನಾಗಿದ ಗಾಂಧಾರಿ ಸುಳ್ಳಲ್ಲ. ಏ ಹೊತ್ತಿಗೆ ಬಾಸಿಂಗ ಕಟ್ಟಿ ಲಗ್ನಾಗಿದ ಗಾಂಧಾರಿ ಸುಳ್ಳಲ್ಲ. ಯಾಕಂದ್ರ ಹೆಣ್ಣು ಹೆಚ್ಚಿನಕ್ಕೆದಾಳ ದೊಡ್ಡಕ್ಕೆದಾಳ ಅಂತ ಹೇಳ್ತಾಳ ಮಾಸ್ತರ.
ಹೌದು.
ಆದ್ರ ಇವ್ರ ಗಾಂಧಾರಿ ಏನು ಮಾಡ್ಯಾಳ ಅಂಬುದು ಗೊತ್ತೈತೆ ಈಕಿಗೆ.
ಏನ್ ಮಾಡ್ಯಾರಪ್ಪ?
ನಿಮ್ಮ ಗಾಂಧಾರಿ ಒಂದು ಹೋಂತಿನ ಸಂಗಟ ಲಗ್ನ ಆಗ್ಯಾಳ.
ಹೌದು.
ಒಂದು ಹೋಂತಿನ ಸಂಗಟ ನಿಮ್ಮ ಗಾಂಧಾರಿ ಲಗ್ನ ಆಗಬೇಕಾದ್ರ ಆಕೆ ಅಟ್ಟಂಗ ಕೀಳಾಗಿ ನಿತ್ತಾಳು.
ಹಾ.
ಅವಾಗ ಮನುಷ್ಯರದು ಯಾರ ಸಿಗಲಿಲ್ಲ ನಾಕೀಗ ಮದುವೆ ಆಗಾಕ.
ಯಾತ್ರ ಸಂಬಂಧ ಆದಳ.
ಮದುವೆ ಆಗಾಕ ಸಿಗಲಾರಕ ತಮ್ಮ ಒಂದು ಹೋಂತಿನ ಸಂಗಟ ಮದುವೆ ಆಗ್ಯಾಳ. ಮತ್ತೆ ಇವ್ರು ಹೆಚ್ಚಿನ ಅವ್ರ.
ಹಾ.
ಹೌದಲ್ಲ?
ಹೌದ.
5 ಮಂದಿ ಗಂಡರಿದ್ದಾರಲ್ಲ, ದ್ರೌಪದಿಗೆ ಕೇಳಾರೆ ಸುಳ್ಳಲ್ಲ. ಏ ಆರನೇದವನ ಮ್ಯಾಲ ಮನಸ್ಸ ಮಾಡ್ಯಾಳು ಎಂತ ಹೆಣ್ಣಿನ ಕೋಲ. ಯಾಕಂದ್ರ 5 ಮಂದಿ ಗಂಡ್ರಿದ್ರು ಯಾರಿಗೆ? ದ್ರೌಪದಿಗೆ.
ಹೌದು.
5 ಮಂದಿ ಗಂಡ್ರಿದ್ರು. ಅವಾಗ ಏನಾಗಿತ್ತಂದ್ರ ಮಾಸ್ತರ,
ಏನ್ ಮಾಡ್ರಂತ?
ಭೀಮಸೈನ ತಂದಿದ ಹಣ್ಣ ಧರ್ಮರಾಜ ನೋಡಿ ಬ್ಯಾಡಂದ ಅದನ.
ಹಾ.
ಯಾಕಂದ್ರ ಒಬ್ಬ ಋಷಿ ಇದ್ದ. ಋಷಿ ಏನ್ ಮಾಡ್ತಿದ್ದಂದ್ರ ಮಾಸ್ತರ, ವರ್ಷದಾಗ ಒಂದ ಕಾಯಿ ಹಾಕಿತ್ತ, ಅದು ಯಾವ್ದ ನೀರ್ಲ ಕಾಯಿ.
ಏನ್ ಮಾಡ್ರಪ್ಪ?
ವರ್ಷದಾಗ ಒಂದು ಕಾಯಿ ಹಾಕಿತ್ತು, ಅದ ಒಂದು ಕಾಯಿ ತಂದು ಮತ್ತು ಒಂದು ವರ್ಷ ತಪ್ಪಕ್ಕೆ ಕುಣ್ತದ. ಒಬ್ಬ ಋಷಿ ಇದ್ದ.
ಹೌದು.
ಅದನ್ನ ಬಾಣಲಿ ಹೊಡ್ಕೊಂಡ ಯಾವ ಭೀಮಸೈನ ತಗೊಂಡು ಬಂದಿದ್ದ ಅದನ್ನ ಹಣ್ಣು ಮಾಸ್ತರ್.
ಹಾ.
ಹಣ್ಣು ತಗೊಂಡು ಬಂದಾಗ ಧರ್ಮರಾಜ ನೋಡಿ ಏನಂತ ಹೇಳ್ತಾನು?
ಬ್ಯಾಡ ತರದನ.
ಋಷಿಗಳ ಮಾತ ಎಂದು ಹುಷಿ ಹೋಗಂಗಿಲ್ಲ, ಅವ್ರ ಮಾತಿಗಾಗಿ ನಾವು ಸಿಗೋದು ಬೇಡ, ಇದನ್ನ ಓದ ಹಚ್ಚಿ ಬರ್ನು ಅಲ್ಲಿ ಅಂತ ಮಾತಾಡ್ತಾನೆ ನೀವು ಧರ್ಮರಾಜ.
ಹಾ. ಇದ್ದಲ್ಲಿ ಹೆಚ್ಚು ಬರ್ನು ಅಂದ್ರ
ಇದ್ದಲ್ಲೇ ಓದ ಹಚ್ಚಿ ಬರ್ನು ಅಂತ ಮಾತಾಡಿದಾಗ ಏನಾತಲ್ಲಿ ಮಾಸ್ತರ್?
ಏನಾತಪ್ಪ?
ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ 5 ಮಂದಿ ಕೂಡಿ ಮಾತಾಡ್ತಾರ. ಹೋಗಿ ಹೆಚ್ಚಿ ಬಡು ನಡೀರಿ ಅಣ್ಣ ಓಡ್ರ ಅಂತ ಹೋದಾಗ ಅವ್ರ ಹೋಗುವಂಗ ಹೊಕ್ಕಿರ ಮಾಸ್ತರ.
ಹಾ. ಏನಾತ?
ಹೋಗುವಂಗ ಹೊಕ್ಕಿರು. ಈಕೆ ಏನು ಮಾಡ್ತಾಳ ದ್ರೌಪದಿ?
ದ್ರೌಪದಿನೂ ಬೆನ್ನ ಆಯ್ತವನ.
ದ್ರೌಪದಿ ತಮ್ಮ ಮನ್ಯಾಗ ಕೊಂಡ್ಲಿಲ್ಲ ಈಕಿ.
ಹೌದು.
ನಾನು ಒಬ್ಬಾಕಿ ಬರ್ತೇನೆ ನೋಡ್ರಿ ನಿಮ್ಮ ಸಂಗಾಟ ಅಂದಳು.
ಹಾ.
ಇರ್ಲಿ ಬರುದಾದ್ರ ಬಾ ಅಂತ ಹೇಳಿ ಕರ್ಕೊಂಡು ನಡೆದ್ರ ಅವ್ರು 5 ಮಂದಿ. ಆಕಿನೂ ಕರ್ಕೊಂಡು ಹೋದ್ರ ದ್ರೌಪದಿನ.
ಹೌದು.
ಕರ್ಕೊಂಡು ಹೋದಾಗ 5 ಮಂದಿ ಹಚ್ಚಾಕ್ ಹೋಗ್ತಾರ ಹಣ್ಣು.
ಏನಾತ?
ಹಣ್ಣು ಹಚ್ಚಾಕ್ ಹೋದ್ರು 5 ಮಂದಿ ಹಚ್ಚಾಕ್ ಹೋದಾಗ ಏನಾತ ಮಾಸ್ತರ?
ಒಂದೊಂದು ಗಜ ಎದ್ದು ಕೂತ್ಬಿಟ್ಟು.
ಮೊದಲ ನಕುಲ್ನ ಬಿಟ್ರು ಅವಾಗ ಒಂದು ಮಾರಿ ಐತಿತ್ತು, ಸಾದೇವನ ಬಿಟ್ರು ಅವಾಗ ಒಂದು ಮಾರಿ ಐತಿತ್ತು, ಅಂತ ಅರ್ಜುನ ಬಿಟ್ಟಾಗ ಒಂದು ಮಾರಿ ಐತಿತ್ತು, ಭೀಮಸೈನ ಬಿಟ್ರು ಅವಾಗ ಒಂದು ಮಾರಿ ಆಯ್ತು.
ಹೌದು. ಹೌದು. ಹಾ.
ಇನ್ನು ಉಳ್ದಾವ ಯಾರ? ಧರ್ಮರಾಜನ ಕಡೆ ಧರ್ಮ ಬಾಳ ಇತ್ತು.
ಹೌದು.
ಧರ್ಮರಾಜನ ಪಾಳೆ ಬಂದಾಗ ತಮ್ಮ ಅವು ಹಣ್ಣು ಹಚ್ಚಾಕ ಹೋದ, ಇನ್ನು ಹತ್ತಾಕ ಒಂದಾಗ ಏನ ಉಳಿತದ.
ಹೌದು.
ಹಣ್ಣು ಹೋಗಿ ಒಂದು ಗೇಣ ಉಳಿದಾಗ ವಿಚಾರ ಮಾಡ್ತಾರ ಅವ್ರ.
ಏನಂತ?
ಯಾಕಂದ್ರ ನಾವು 5 ಮಂದಿ ಹೆಚ್ಚಿದ್ರು ಹಣ್ಣು ಹತ್ತಲಿಲ್ಲ, ಇನ್ನು ಯಾರ ಕಡೆ ಉಳಿತದ ಅಂತ ವಿಚಾರ ಮಾಡ್ತಾರ ಅವ್ರು 5 ಮಂದಿ.
ಹಾ. ಅವಾಗ ಏನ್ ಮಾಡ್ರು?
ಮಾಡಿದಾಗ ತಮ್ಮ ಈ ಕ್ಯಾಬಕ್ಕೆ ಬಂದಳ ಧರ್ಮ ಯಾರ? ದ್ರೌಪದಿ.
ದ್ರೌಪದಿ.
ದ್ರೌಪದಿ ಬಂದಳು, ಇನ್ನು ಈಕೆ ಕಡೆ ಉಳಿತಲ ಯಾವಾರ ಅಂತೇಳಿ ಮಾತಾಡ್ತಾರ ಅವ್ರು 5 ಮಂದಿ.
ಹಾ.
ಮಾತಾಡಿ ತಮ್ಮ ಈಕಿನ ಕರಿತಾರ ಅವ್ರು, ದ್ರೌಪದಿ ಯಾಕೋ ನಿನ್ನ ಕಡೆ ಹತ್ತುವಂಕ ಅಂತೈತಿ ಬಾ ಅಂತೇಳಿ ಕರೆದಾಗ ದ್ರೌಪದಿ ಬರ್ತಾಳ.
ಏನ್ ಮಾಡ್ತಾರು?
ತಮ್ಮ ಧರ್ಮರಾಜ ಕರೆದಾಗ ದ್ರೌಪದಿ ಬಂದು ಏನ್ ಮಾಡ್ತಾಳು?
ಏನ್ ಮಾಡ್ರ?
ಎಲ್ಲರಿಗೂ ನಮಸ್ಕಾರ ಮಾಡಿ ಕಾಯಿ ಹಚ್ಚಾಕ್ ಹೋಗ್ತಾಳ.
ಹಾ.
ಕಾಯಿ ಹಚ್ಚಾಕ್ ಹೋದಾಗಿನ ತಮ್ಮ ಹೊತ್ತಾಕ ಒಂದು ಗೇನ ಉಳಿದಿತ್ತು.
ಹೌದ.
ಏನು ದ್ರೌಪದಿ ಹೋಗಿ ಕಾಯಿ ಹಿಡ್ದಳ, ಕಾಯಿ ಹಿಡ್ದಾಗ ಕಾಯಿ ಏನು ಮಾಡ್ತದ?
ಗಾಪನ ನೆಲಕ್ಕೆ ಕೂತು ಬಿಡ್ತ.
ತಮ್ಮ ನೆಲಕ್ಕೆ ಕೂತದ, ನೆಲಕ್ಕೆ ಬಡದ ಮತ್ತ ಮ್ಯಾಲ ಹೋಗಿ ಉಲ್ಟಾ ಹತ್ತಿ ಬಿಡ್ತದ ಕಾಯಿ.
ಹೌದು.
ಒಂದು ಗೇನ ಹತ್ತಾಕ ಒಂದು ಗೇನ ಉಳಿದಿತ್ತು. ಏನು ದ್ರೌಪದಿ ಕಾಯಿ ಹಿಡ್ದಳ, ಕಾಯಿ ಹಿಡ್ದಾಗ ನೆಲಕ್ಕೆ ಬಡದು ಹೋಗಿ ಉಲ್ಟಾ ಹತ್ತ ತಮ್ಮ ಕಾಯಿ.
ಹೌದು. ಹೌದ.
ಒಂದ ತುಂಬಕ್ಕ ಎರಡು ತುಂಬ ಮಾಡಿಟ್ಟಾರ ಇವ್ರೇನು ಸೂದದಾರ ತಿಳಿದೇನಿ ಹೆಣ್ಮಕ್ಳು.
ಉಪ್ರಾಟಿ ಹೋಗಿ ಐತು ತನದ ಹಣ.
ಉಪ್ರಾಟಿ ಹೋಗಿ ಹತ್ತಿದಾಗ ಧರ್ಮರಾಜ ಹೇಳ್ತಾನು, ಈ ಥರ ತಾತ್ಪರ್ಯ ಏನತಿ ಹಿಂಗ್ಯಾಕೆ ಹತ್ತೈತಿ ಅದು ಹೋಗಿ ಅಂತ ಹೇಳಿದ ಕೇಳಿದ ಅವ ಧರ್ಮರಾಜ.
ಏನಂತ? ಹಾ.
ಕೇಳಿದಾಗ ಈಕೆ ಏನಂತ ಹೇಳ್ತಾಳ ದ್ರೌಪದಿ?
ಏನ್ ಹೇಳ್ರಪ್ಪ?
ಏನಿಲ್ರಿ, ಕರ್ಣ ಒಬ್ಬ ನಮ್ಮ ಕಡೆ ಇದ್ರ ನೋಡಿ ಅಣ್ಣ ನೀ ಅದರ ಸಂಬಂಧ ಇದು ಹಿಂಗ ಆಗೈತೆ ಗಾದಲ್ಲ ಅಂದಳಿಕೆ ತಮ್ಮ.
ಹೌದು.
ಅದರ ಸಂಬಂಧ ಹುಚ್ಚು ಹುಡುಗಿ ಹೇಳಬೇಕಾಗೈತಿ.
ಹಾ.
5 ಮಂದಿ ರಾಕಾಗ್ಲಿ ಆರನೇದ ಅವನ ಮೇಲೆ ಮನಸ್ಸಾಗ್ಯಾಳ, ಮತ್ತೆ ಈಕೆ ಹೆಚ್ಚಿನೇಕೆ ತಮ್ಮ.
ಹೌದು.
ಹೌದಲ್ಲೋ?
ಹಾ.
ಮತ್ತಿವ್ರು ಆರನೇದವನ ಮೇಲೆ ಮನಸ್ಸು ಮಾಡ್ರು, ಮತ್ತೆ ಹೆಚ್ಚಿನವರು ಇವರು.
ಹೌದ.
ಹೌದಲ್ಲೋ? ಅಹಿಲ ಕಲ್ಲಾಗಿ ಬಿದ್ದಾಳಲ್ಲ, ಆದ್ರ ಮಾಡಿ ಮದುವೆ ಗಂಡನ ಮ್ಯಾಗ. ಏ ಎಂತ ಹೆಣ್ಮಕ್ಕಳ ಮನ್ಯಾಗ ಇದ್ದಾರ ಒದಿ ಅಂದ್ರ ಕುಂಡಿ ಮ್ಯಾಲ. ಎಂತ ಹೆಣ್ಮಕ್ಕಳ ಮನ್ಯಾಗ ಇದ್ದಾರ ಒದಿ ಅಂದ್ರ ಕುಂಡಿ ಮ್ಯಾಲ.
ಯಾಕಂದ್ರೆ ಇವರ ಹಿಲ ಕಲ್ಲಾಗಿ ಬೀಳ್ಬೇಕಾದ್ರ ತಮ್ಮ ಗಂಡನ ಮೇಲೆ ಹಾದ್ರ ಮಾಡಿ ಇವರ ಹಿಲ ಕಲ್ಲಾಗಿ ಬಿದ್ದಾಳ.
ಹಾ. ಹೌದು.
ಆಕಿ ಎಷ್ಟು ದಿನ ಬಿದ್ದಾಳ, ಆಕಿ ಯಾರದಿಂದ ಎದ್ದಾಳ?
ಹೌದ.
ನಿಮ್ಮ ಹಿಲ ಕಲ್ಲಾಗಿ ಬೀಳಬೇಕಾದ್ರೆ ಎಷ್ಟು ಗಜ ಕಲ್ಲಾಗಿ ಬಿದ್ದಾಳು, ಯಾರದಿಂದ ಉದ್ಧಾರ ಆಗ್ಯಾಳ?
ಹೌದು.
ಹೌದಲ್ಲೋ?
ಹಾ.
ನೋಡುನು ಭಾಳ ಶಾನೆ ಅದಾಳ, ಹೇಳ್ತಾಳ ತಮ್ಮ.
ಹೇಳ್ತಾಳ ಹೆಣ್ಮಗಳ.
ಏನಂತ ಕೇಳ್ತಾಳು?
5 ಮಂದಿ ಗಂಡ್ರು ಇದ್ರಿ ನೀವು.
ಹಾ ಹಾ ಕರೆ ಐತ್ರಲ್ಲ.
ದ್ರೌಪದಿಗೆ ದುಶಾಸನ ಸೀರೆ ಸೆಳಿತದ.
ದುಶಾಸನ ಸೀರೆ ಸೆಳಿತಿದ್ದ, ಆದ್ರೂ ನೀವು 5 ಮಂದಿ ತಲೆ ತೆಳಗ ಹಾಕೊಂಡು ಕೂತ್ರಿ.
ಹಾ, ಯಾಕಂತ ಕೇಳ್ತಾಳ.
ಯಾರೂ ಬಂದ ನನ್ನ ಯಾರೂ ತಡಿಲಿಲ್ಲ, ಯಾಕ ಎದರ ಸಂಬಂಧ ಅಂತ ಕೇಳ್ತಾಳ ಮಾಸ್ತರ್.
ಹೌದ.
ಯಾಕಂದ್ರೆ ಏನಿತ್ತು, ಅವ್ರು 5 ಮಂದಿ ಎದರ ಕಡೆ ಇದ್ರು, ಧರ್ಮದ ಕಡೆ ಮಾತನಾಡಿತಿದ್ರ ಅವ್ರ ಮಾಸ್ತರ್.
ಹೌದು.
ಅವ್ರ 5 ಮಂದಿ ಧರ್ಮದ ಕಡೆ ಮಾತು ಹೋತಂದ್ರೆ ಧರ್ಮ ಪಾಲಿಸ್ತಿದ್ರ ಅವ್ರು.
ಹೌದು.
ಧರ್ಮ ಅಂಬುವಂತದ ಅವ್ರು 5 ಮಂದಿ ಕಡೆ ಇತ್ತು.
ಹಾ.
ಅದರ ಸಂಬಂಧ ಅವರು ಅಲ್ಲಿ ಗಪ್ಪು ಕೊಂಡಬೇಕಾಗೈತಿ.
ಹೌದು.
ಯಾಕಂದ್ರ ಧರ್ಮ ಕಂಜಿ ಅವ್ರ ಗಪ್ಪು ಕೊಂಡಬೇಕಾಗೈತಿ. ಅದರ ಸಂಬಂಧ ಈಕೇನಂತ ಹೇಳ್ತಾಳು?
ಏನ್ ಹೇಳ್ತಾಳ?
ದುಶಾಸನ ಸೀರೆ ಸೆಳಿತಿದ್ದ, ಆದ್ರೆ ನೀವು 5 ಮಂದಿ ನೋಡ್ಕೋತ ಗಪ್ಪು ಕೂತ್ರಿ ಅಂತ ಕೇಳ್ತಾಳ.
ಹಾ.
ಆದ್ರೆ ಈಕಿನೊಂದು ಮಾತು ಕೇಳೋಣ.
ಏನಪ್ಪ?
ದುಶಾಸನ ಸೀರೆ ಸೆಳಿತಿದ್ದ, ಸೀರೆ ಸೆಳೆಯುವಾಗ ತಮ್ಮ ಈಕೇನು ಇವ್ರ ಕಂಠವನ್ನ ನೆನೆಸಿಲ್ಲ, ಇವರ ದ್ಯಾಮವನ್ನ ನೆನೆಸಿಲ್ಲ, ಇವರ ದುರ್ಗವನ್ನ ನೆನೆಸಿಲ್ಲ, ಇವರ ಕಂಠಾಗಿನ ಕರ್ಯವನ್ನ ನೆನೆಸಿಲ್ಲ ತಮ್ಮ.
ಹಾ. ಹಾ. ಯಾರು ನೆನೆಸ್ಯಾರ?
ಯಾರ ನೆನೆಸ್ಯಾಳ ಅಂದ್ರ ಕೃಷ್ಣ ಅಂದ ಬಿಟ್ಟಳ ಈಕೆ. ಯಾರ? ದ್ರೌಪದಿ.
ಹಾ.
ಕೃಷ್ಣ ಅಂದ ಬಿಟ್ಟನ ಸಹಸ್ರಾರು ಕೋಟಿ ಸೀರೆ ಬಂದ ಬಿದ್ದೈತೆ ಅಲ್ಲಿ ಮಾಸ್ತರ್.
ಹೌದ.
ಯಾಕ ನಿಮ್ಮವ್ರೆಲ್ಲ ಏನ ಕಸ ತೆಗ್ಯಾಕ ಹೋಗಿರ? ನಾವಾಗ ಏನ ಕಬ್ಬು ಕಡಿಯಾಕ ಕಳಿಸಿದ್ವಿ ಅವ್ರನ್ನ?
ಯಾಂಬಲ
ಎಲ್ಲಿ ಹೋಗಿರಿ ನಿಮ್ಮವ್ರೆಲ್ಲ?
ಅವ್ರು ಬಂದು ಕೊಡ್ಬೇಕಾಗಿತ್ಲ.
ಕರಿಬೇಕಾಗಿತ್ತಲ್ಲ ನಿಮ್ಮವ್ರನ್ನ, ಯಾಕೆ ಕರಿಲಿಲ್ಲ? ನೀ ಮತ್ತೆ ಹೆಂಗ ಹೆಚ್ಚಿನ ಹಾಕಿ ಇದ್ರಾಗ ಇಲ್ಲಿ ಬಿತ್ತು ನೋಡಿ ನಿನ್ನ ಪಾರ್ಟಿ ಇಲ್ಲಿ.
ಹೌದ. ಆ ಜಗ್ಗವು ಗಂಡಗಬುರ್ನ.
ಅವು ಜಗ್ಗ ಒಬ್ಬ ಗಂಡ, ಬಿಡವ ಒಬ್ಬ ಗಂಡ. ಈಕ ಒಟ್ಟು ಹೆಂಗ ತಕಡಿ ಪಾಟಿ ಇದ್ದಂಗ ತಮ್ಮ ಸುತ್ತ ಹಾಯೋದಟ್ಟ ದಗದಿತ್ರದ.
ಹಾ.
ಹಂಗೆಲ್ಲ ಆಗೈತಿ ಮಾಸ್ತರ. ನಿಮ್ಮವ್ರೆಲ್ಲ ಎಲ್ಲಿ ಹೋಗಿದ್ರು, ಯಾಕೆ ನೆನಸಲಿಲ್ಲ?
ಹಾ.
ನಮ್ಮ ಕೃಷ್ಣ ಪರಮಾತ್ಮ ಯಾವಾಗ ಸೀರೆ ಬಿಟ್ಟು ನೋಡು, ಅವಾಗ ನಿಮ್ಮ ಏನಾಗ್ಯಾಳ ದ್ರೌಪದಿ?
ಏನಾಗೈತಿ?
ದ್ರೌಪದಿದ ಸೀರೆ ಮಾನ ಮುಚ್ಚೈತಿ. ಅವಾಗ ಈಕ ಮರ್ಯಾದೆ ಒಂಥಳಾಗಿ ಎದ್ದಾಳ ತಮ್ಮ. ಅವಾಗ ಅನ್ಕೋತನ ಆಗಿಲ್ಲ ಅಲ್ಲಿ ಕೆಲಸ.
ಹೌದ. ಇಲ್ಲ.
ಹೌದಲ್ಲ?
ಹಾ.
ನಡಿಲಿ ಮಾತು ನೋಡುನು.